ಈ ಸ್ಮಾರ್ಟ್ ಇರಿಗೇಷನ್ ಸಿಸ್ಟಮ್ ಏನು ಅಂದರೆ, ಗಿಡಗಳಿಗೆ ಯಾವಾಗ ನೀರು ಅವಶ್ಯಕತೆ ಇದೆಯೋ ಆವಾಗಷ್ಟೇ ನೀರು ಬಿಡುವಂಥ ಒಂದು ವ್ಯವಸ್ಥೆ. ಇದರಲ್ಲಿ ಮೂರು ಸೆನ್ಸರ್ಗಳಿರುತ್ತೆ. Ground based sensor, water based sensor, weather based sensors. ನಮ್ಮ ಇಂಟರ್ಫಿಯರೆನ್ಸೇ ಇಲ್ಲ ಇಲ್ಲಿ ಜಾಸ್ತಿ. ನೀರಿಗಾಗಿ ನಾವು ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆಯೇ ಬರ್ತಾ ಇಲ್ಲ ಇಲ್ಲಿ. ಐದು ವರ್ಷದಿಂದ ಈ ಸ್ಮಾರ್ಟ್ ಇರಿಗೇಷನ್ ಸಿಸ್ಟಮ್ನ ಬಳಕೆ ಮಾಡ್ತಾಯಿದ್ದೀವಿ. ಇದು ನಮಗೆ ಚೆನ್ನಾಗಿ ಕೆಲಸ ಮಾಡ್ತಾಯಿದೆ, ಒಳ್ಳೆ ರಿಸಲ್ಟ್ ಕೂಡ ಇದೆ. ನಾನು ಒಂದೂವರೆ ಇಂಚು ನೀರಿನಲ್ಲಿ ಐದು ಎಕರೆ ತೋಟಗಾರಿಕೆ ಬೆಳೆಗಳನ್ನು ಮಾಡ್ತಾಯಿದ್ದೀನಿ. ಈ ನಮ್ಮ ವ್ಯವಸ್ಥೆ ಬಹಳ ಅದ್ಭುತವಾಗಿ ನಮಗೆ ಸಪೋರ್ಟ್ ಮಾಡ್ತಾಯಿದೆ. ಇದೊಂದು ರೀತಿ ರೈತನ ಇದು ಗ್ರೌಂಡ್ ಬೇಸ್ಡ್ ಸೆನ್ಸರ್ಗಳು ಅಂಥೇಳಿ ನಾವು ಕರಿತೀವಿ. ಇದಿಷ್ಟು ವ್ಯವಸ್ಥೆನ ನಾವು ಐದು ವರ್ಷದ ಕೆಳಗೆ ಮಾಡಿದ್ವಿ. ಇನ್ನೂ ಒಂದು ಹದಿನೈದು ವರ್ಷ ಚೆನ್ನಾಗಿ ಬಾಳಿಕೆ ಬರುವ ನಿರೀಕ್ಷೆಯಲ್ಲಿ ನಾವಿದ್ದೀವಿ. ಇಲ್ಲಿ ಎರಡು ಸೆನ್ಸರ್ಗಳಿದೆ. ಇದ್ರ ಪ ಇದೇ ಡಿಸೈಡ್ ಮಾಡ್ತದೆ, ಈಗ ಕೃಷಿ ಹೊಂಡ ಓವರ್ಫ್ಲೋ ಆಗಲಿಕ್ಕೂ ಬಿಡಲ್ಲ, ಪೂರ್ತಿ ಖಾಲಿ ಆಗಲಿಕ್ಕೂ ಬಿಡಲ್ಲ. ಇದು ವಾಟರ್ ಲೆವೆಲ್ ಕಂಟ್ರೋಲರ್ ಅಂತ ಹೇಳಿ, ಇದೇ ಮೇನ್ ಸೆನ್ಸರು. ಇವತ್ತು ಎಷ್ಟು ಬಿಸಿಲು ಬಿತ್ತು ಅನ್ನೋದನ್ನು ಇದು ಕ್ಯಾಲ್ಕುಲೇಟ್ ಮಾಡ್ಕೊಳ್ಳುತ್ತೆ. ಒಳಗಡೆ ಸೆನ್ಸರ್ಗಳು ಕ್ಯಾಲ್ಕುಲೇಟ್ ಮಾಡಿಕೊಂಡು ಅಲ್ಲಿ ಮೋಟ್ರ್ ಆನ್ ಮಾಡಬೇಕಾ ಬೇಡವಾ ಅಂಥೇಳಿ ನಿರ್ಧಾರ ಮಾಡುತ್ತೆ. ಎಲ್ಲರಿಗೂ ನಮಸ್ತೆ, ನನ್ನ ಹೆಸರು ಗೌತಮ ಅಂಥೇಳಿ, ಸೊರಬ ತಾಲೂಕು, ಯಲಸಿ ಗ್ರಾಮ, ಶಿವಮೊಗ್ಗ ಡಿಸ್ಟಿಕ್ಕು. ಇದು ಐದು ಎಕರೆ ಪ್ರದೇಶ. ಇಲ್ಲಿ ನಾವು ಸ್ಮಾರ್ಟ್ ಇರಿಗೇಷನ್ ಸಿಸ್ಟಮನ್ನು ಬಳಕೆ ಮಾಡ್ಕೊತಿದ್ದೀವಿ. ಈ ಸ್ಮಾರ್ಟ್ ಇರಿಗೇಷನ್ ಸಿಸ್ಟಮ್ ಏನು ಅಂದರೆ, ಗಿಡಗಳಿಗೆ ಯಾವಾಗ ನೀರು ಅವಶ್ಯಕತೆ ಇದೆಯೋ ಆವಾಗಷ್ಟೇ ನೀರು ಬಿಡುವಂಥ ಒಂದು ವ್ಯವಸ್ಥೆ. ಇಲ್ಲಿ ನೀರಿಗೆ ಭಾಳ ಕೊರತೆ ಇದೆ. ಹಾಗಾಗಿ ಇಲ್ಲಿ ಒಂದೂವರೆ ಇಂಚು ನೀರು ಬಂದರೆ ಅದೇ ದೊಡ್ಡ ನೀರು. ಹಾಗಾಗಿ ಈ ಸ್ಮಾರ್ಟ್ ಇರಿಗೇಷನ್ ಸಿಸ್ಟಮನ್ನು ನಾವು ವ್ಯಾಪಕವಾಗಿ ಇಲ್ಲಿ ಬಳಕೆ ಮಾಡ್ಕೊಂಡಿದ್ದೀವಿ. ಇದರಿಂದ ನಮಗೆ ಭಾಳ ಅನುಕೂಲ ಆಗಿದೆ. ಹೇಗೆ ಅಂದರೆ, ನಾವು ಗಿಡ ಮರಗಳು ನಮಗೆ ಅನಿಸ್ದಾಗ ನಾವು ನೀರು ಬಿಡೋಕ್ಕಿಂತ ಗಿಡ ಮರಗಳಿಗೆ ಯಾವಾಗ ಬೇಕು ಅಂತ ತಿಳ್ಕೊಂಡು ನಾವು ನೀರು ಬಿಡೋದ್ರಿಂದ ಐವತ್ತು ಪ್ರತಿಶತ ನೀರು ಉಳಿತಾಯ ಆಗ್ತದೆ. ಹಾಗಾಗಿ ಈ ಇಸ್ರೇಲಿ ಟೆಕ್ನಾಲಜಿ ಇದು ಸ್ಮಾರ್ಟ್ ಇರಿಗೇಷನ್ ಸಿಸ್ಟಮ್ ಅನ್ನೋದು ಆ ದೇಶದಲ್ಲಿ ಬಹಳ ನೀರಿನ ಕೊರತೆಯಿಂದಾಗಿ ಪ್ರಯೋಗ ಸುಮಾರು ಪ್ರಯೋಗಗಳನ್ನು ಮಾಡಿ ಹುಟ್ಟಿಕೊಂಡಂಥ ಒಂದು ವ್ಯವಸ್ಥೆ. ಅದನ್ನು ನಾವೀಗ ರೈತರು ಹೆಚ್ಚು ಸಮಯ ವ್ಯರ್ಥ ಮಾಡೋದೇ ನಾವು ವಾಲು ತಿರ್ಸೋದ್ರಲ್ಲಿ, ಕರೆಂಟ್ ಬಂತು ಅಂತ ಮನೆಯಿಂದ ಓಡಿ ಬರೋದು ಜಮೀನಿಗೆ, ರಾತ್ರಿ ಆದರೆ ರಾತ್ರಿ ಬರಬೇಕು, ಈ ಥರ ಎಲ್ಲ ವ್ಯವಸ್ಥೆ ಇತ್ತು ಹಿಂದೆ. ಈಗ ಅದನ್ನೆಲ್ಲ ಮಾಡಬೇಕನ್ನೋ ಒಂದು ಅವಶ್ಯಕತೆ ಇಲ್ಲ. ನಾವು ಐದು ವರ್ಷದಿಂದ ಈ ಸ್ಮಾರ್ಟ್ ಇರಿಗೇಷನ್ ಸಿಸ್ಟಮ್ನ ಬಳಕೆ ಮಾಡ್ತಾಯಿದ್ದೀವಿ. ಇದು ನಮಗೆ ಚೆನ್ನಾಗಿ ಕೆಲಸ ಮಾಡ್ತಾಯಿದೆ, ಒಳ್ಳೆ ರಿಸಲ್ಟ್ ಕೂಡ ಇದೆ. ಗಿಡ ಮರಗಳಿಗೆ ಯಾವುದೇ ತೊಂದರೆ ಆಗಿಲ್ಲ. ನಾನು ಒಂದೂವರೆ ಇಂಚು ನೀರಿನಲ್ಲಿ ಐದು ಎಕರೆ ತೋಟಗಾರಿಕೆ ಬೆಳೆಗಳನ್ನು ಮಾಡ್ತಾಯಿದ್ದೀನಿ. ಇದು ಐದು ವರ್ಷದಿಂದ ಹೀಗೆ ಚೆನ್ನಾಗಿ ನಡ್ಕೊಂಡ್ಬಂದಿದೆ. ಇದನ್ನು ಯಾವ ರೀತಿ ಕೆಲಸ ಮಾಡುತ್ತೆ ಅಂಥೇಳಿ ಹೇಳ್ತೀನಿ. ಇದರಲ್ಲಿ ಮೂರು ಸೆನ್ಸರ್ಗಳಿರುತ್ತೆ.
Ground based sensor, water based sensor, weather based sensors. ಈ ಮೂರು ಸೆನ್ಸರ್ಗಳ ಆಧಾರಿತ ಗಿಡಗಳಿಗೆ ಯಾವಾಗ ನೀರು ಬೇಕಂತೇಳಿ ಆ ಟೆಕ್ನಾಲಜಿ ಗೊತ್ತಾಗ್ತದೆ. ಆಗ ಮಾತ್ರ ಗಿಡಗಳಿಗೆ ತಾನೇ ಆಟೋಮೆಟಿಕ್ಲಿ ನೀರನ್ನು ಬಿಡುವಂಥ ವ್ಯವಸ್ಥೆ ಇಲ್ಲಿದೆ. ಈ ನೀರಿನ ವ್ಯವಸ್ಥೆಯನ್ನು ಅದ್ಭುತವಾಗಿ ಈ ವ್ಯವಸ್ಥೆ ನೋಡ್ಕೊಂಡು ಹೋಗ್ತಾ ಇದೆ. ನಮ್ಮ ಇಂಟರ್ಫಿಯರೆನ್ಸೇ ಇಲ್ಲ ಇಲ್ಲಿ ಜಾಸ್ತಿ. ನೀರಿಗಾಗಿ ನಾವು ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆಯೇ ಬರ್ತಾ ಇಲ್ಲ ಇಲ್ಲಿ. ಅಡಿಕೆ ಬೆಳೆ, ಆಮೇಲೆ ತೆಂಗು, ಮೆಣಸು, ಹಾಗೆ ಕಾಫಿ ಕೂಡ ಹಾಕಿದ್ದೀವಿ ಸ್ವಲ್ಪ. ಸಿಲ್ವರ್ ಓಕ್ ಬೆಳೆಸಿ ಮೆಣಸು ಬೆಳಲಿಕ್ಕೆ ಸಿಲ್ವರ್ ಓಕ್ ಬೆಳೆಸ್ತಾ ಇದ್ದೀವಿ. ಹಾಗೆ ಎಲ್ಲ ರೀತಿಯ ತೋಟಗಾರಿಕಾ ಬೆಳೆಗಳು ಇದೆ. ಇದು ಎಲ್ಲದಕ್ಕೂ ಈ ನಮ್ಮ ವ್ಯವಸ್ಥೆ ಬಹಳ ಅದ್ಭುತವಾಗಿ ನಮಗೆ ಸಪೋರ್ಟ್ ಮಾಡ್ತಾ ಇದೆ. ಇದೊಂದು ರೀತಿ ರೈತನ ಮಿತ್ರ ಅಂತ ಹೇಳಿ ಹೇಳ್ಬೋದು. ಇದು ಗ್ರೌಂಡ್ ಬೇಸ್ಡ್ ಸೆನ್ಸರ್ಗಳು ಅಂತ ಹೇಳಿ ನಾವು ಕರಿತೀವಿ. ಇದೇನಿಲ್ಲ, ಒಂದು ಕಾಪರ್ ರಾಡು ಮತ್ತು ಕಬ್ಬಿಣದ ರಾಡ್ ಇದೆ. ಒಳಗಡೆ ಒಂದು ಕಾಪರ್ ಪ್ಲೇಟ್ ಇದೆ ಉದ್ದನೇದು, ಎರಡು ಅಡಿ ಉದ್ದ ಇದೆ ನೆಲದೊಳಗಿದು. ಈ ಕಾಪರ್ ರಾಡ್ ಮಾತ್ರ ಒಂದಡಿನ ನಾವು ಒಳಗಡೆ ಹಾಕಿದ್ದೀವಿ. ಒಂದಡಿಗಿಂತ ತೇವಾಂಶ ಕೆಳಗಡೆ ಹೋಯಿತು ಅಂದ ತಕ್ಷಣ ನಮಗೆ ಇದು ಅಲ್ಲಿ ಸಿಗ್ನಲ್ ಕೊಡ್ತದೆ ಸೆನ್ಸಾರ್ ಬೋರ್ಡಿಗೆ. ಆಗ ನಮಗೆ ಮೋಟ್ರ್ ಆನ್ ಮಾಡಬೇಕು ಅಂತೇಳಿ ಅದಕ್ಕೆ ಗೊತ್ತಾಗಿ ಮೋಟ್ರನ್ನ ಆನ್ ಮಾಡ್ತದೆ. ಈಗ ಮಳೆ ಮುಗಿದು ಹದಿನೈದು ದಿನ ಆಗಿದೆ. ಇಲ್ಲಿ ಮೇಲ್ಗಡೆ ನಮ್ಮ ಭೂಮಿ ಒಣವಾಗಿದೆ, ಇದು ಡ್ರೈ ಇದೆ ಅಂಥೇಳಿ ನಾವು ಏನು ಮಾಡ್ತೀವಿ, ರೈತರು ನೀರು ಬಿಟ್ಬಿಡ್ತೀವಿ. ಆದರೆ ಗಿಡಗಳ ಬೇರುಗಳು ಒಂದಡಿ ಎರಡಡಿ ಕೆಳಗಡೆ ತನಕನೂ ಇರುತ್ತೆ. ಆ ಕೆಳಗಡೆ ನೀರು ಇರ್ಬೋದು, ನಮಗೆ ಗೊತ್ತಿಲ್ಲ. ಹಾಗಾಗಿ ಈ ಸೆನ್ಸರು ಒಂದು ಒಂದು ಅಡಿಗಿಂತ ಕೆಳಗಡೆ ಹೋದ ತಕ್ಷಣ ಮಾತ್ರ ನಮಗೆ ಮೋಟ್ರ್ ಆನ್ ಮಾಡಲಿಕ್ಕೆ ಓಕೆ ಸಿಗ್ನಲ್ ಕೊಡ್ತದೆ. ಇದಿಷ್ಟು ವ್ಯವಸ್ಥೆನ ನಾವು ಐದು ವರ್ಷದ ಕೆಳಗೆ ಮಾಡಿದ್ವಿ. ಇನ್ನೂ ಒಂದು ಹದಿನೈದು ವರ್ಷ ಚೆನ್ನಾಗಿ ಬಾಳಿಕೆ ಬರುವ ನಿರೀಕ್ಷೆಯಲ್ಲಿ ನಾವಿದ್ದೀವಿ. ಯಾಕಂದರೆ ಒಂದ್ಸಲಿ ತರಬೇಕಾದ್ರೆ ಉತ್ತಮ ಕ್ವಾಲಿಟಿಯ ಕಂಪನಿಗಳ, ರೆಕಮೆಂಡೆಡ್ ಕಂಪನಿಗಳ ಐಟಮ್ಗಳನ್ನು ತಂದು ಹಾಕಿದರೆ ಒಂದು ಇಪ್ಪತ್ತೈದು ವರ್ಷ ಏನೂ ತೊಂದರೆ ಆಗದಿರುವಂಥ ವಸ್ತುಗಳಿದೆಲ್ಲ, ಯಾವುದು ಹಾಳಾಗಿ ಹೋಗುವ ಸಾಧ್ಯತೆ ಇಲ್ಲ. ಸಣ್ಣ ಪುಟ್ಟ ವಸ್ತುಗಳು ಹೋದರೆ ಮತ್ತೆ ರೀಪ್ಲೇಸ್ಮೆಂಟ್ ಮಾಡ್ಕೋಬೋದು. ಹಾಗೆ ಅದಕ್ಕೆಲ್ಲ ಮೂರು ವರ್ಷ ನಾಲ್ಕು ವರ್ಷ ವಾರಂಟಿ ಕೂಡ ಇರುತ್ತೆ ಸ್ಯಾಂಡ್ ಫಿಲ್ಟರ್ಗಳಿಗೆಲ್ಲ. ಇದು ಐವತ್ತಡಿ ಅಗಲ, ಐವತ್ತಡಿ ಉದ್ದ, ಹದಿನೈದು ಅಡಿ ಆಳ ಇರುವಂಥ ಕೃಷಿ ಹೊಂಡ. ಅದು ಅಂದಾಜು ಒಂದು ಎರಡೂವರೆಯಿಂದ ಮೂರು ಲಕ್ಷ ಲೀಟ್ರು ನೀರು ಸ್ಟಾಕ್ ಆಗ್ತದೆ ಇದರೊಳಗೆ. ಇಲ್ಲಿ ಎರಡು ಸೆನ್ಸಾರ್ಗಳಿದೆ. ಇದ್ರ ಪ ಇದೇ ಡಿಸೈಡ್ ಮಾಡ್ತದೆ, ಈಗ ಕೃಷಿ ಹೊಂಡ ಓವರ್ಫ್ಲೋ ಆಗಲಿಕ್ಕೂ ಬಿಡಲ್ಲ, ಪೂರ್ತಿ ಖಾಲಿ ಆಗಲಿಕ್ಕೂ ಬಿಡಲ್ಲ. ಆ ಕೆಲಸವನ್ನು ಈ ವಾಟರ್ ಬೇಸ್ ಸೆನ್ಸರ್ಗಳು ಮಾಡ್ತದೆ. ಹಾಗೂ ಇದರಲ್ಲಿ ಮೀನು ಸಾಕಿದ್ದೀವಿ. ಆ ಮೀನನ್ನು ನಾವೇನು ತೆಗೆದು ಇದುವರೆಗೂ ವ್ಯಾಪಾರ ಮಾಡಿಲ್ಲ.
ನಮ್ಗೆ ಇದರಲ್ಲಿ ಮೀನಿನ ಗೊಬ್ಬರನೇ ನಮಗೆ ನೀರು ಜೊತೆ ಹೋಗೋದ್ರಿಂದ ತೋಟಗಾರಿಕೆ ಬೆಳೆಗಳಿಗೆ ಬಹಳ ಅನುಕೂಲ ಆಗ್ತದೆ. ದಿನ ಒಂದೊಂದು ಗ್ರಾಮ್ ಎರಡೆರಡು ಗ್ರಾಮ್ ಗಿಡಗಳಿಗೆ ಸಿಗೋದ್ರಿಂದ ಭಾಳ ಅನುಕೂಲ ಆಗುತ್ತೆ ನಮಗೆ. ಇದರಿಂದ ಏನು ನಮ್ಮ ದೊಡ್ಡ ಖರ್ಚೇನಿಲ್ಲ ನಮಗೆ ಮೀನು ಸಾಕೋದ್ರಿಂದ. ಇಲ್ಲಿ ಎರಡು ಸೆನ್ಸರ್ಗಳಿದೆ. ಆ ಕೆಳಗಡೆ ಒಂದು ಸೆನ್ಸರ್ ಇದೆ, ಇಲ್ಲೊಂದು ಸೆನ್ಸರ್ ಇದೆ. ಆ ಕೆಳಗಡೆ ಈ ಮೇಲ್ಗಡೆ ಸೆನ್ಸರು ತನಕ ನೀರು ಬಂದ ತಕ್ಷಣ ಈ ಇದು ಓವರ್ಫ್ಲೋ ಆಗುತ್ತೆ ಅಂತ ಅಲ್ಲಿ ಮೋಟ್ರಿಗೆ ಗೊತ್ತಾಗುತ್ತೆ. ಆವಾಗ ಇದರೊಳಗೆ ಒಂದು ಐದು ಹೆಚ್ ಪಿ ಮೋಟರ್ ಇದೆ. ಆ ಐದು ಹೆಚ್ ಪಿ ಮೋಟರ್ ಸ್ಟಾರ್ಟ್ ಆಗುತ್ತೆ. ಸ್ಟಾರ್ಟ್ ಆಗಿ ಆ ಕೆಳಗಡೆ ಸೆನ್ಸರ್ ತನಕ ನೀರು ಖಾಲಿ ಮಾಡುತ್ತೆ. ಆ ಕೆಳಗಡೆ ಸೆನ್ಸರ್ ತನಕ ನೀರು ಖಾಲಿ ಮಾಡಿದರೆ ಅಲ್ಲಿ ಹದಿನೈದರಿಂದ ಇಪ್ಪತ್ತು ಲೀಟ್ರು ಗಿಡಗಳಿಗೆ ನೀರು ಹೋಗಿರುತ್ತೆ. ಆ ಬೇಸಿಸ್ ಮೇಲೂ ಇದು ಕೆಲಸ ಮಾಡುತ್ತೆ. ಇಲ್ಲಿ ವಾಟರ್ ಬೇಸ್ ಸೆನ್ಸರ್ಗಳನ್ನು ನಾವು ನೋಡೋಣ. ಇಲ್ಲಿ ಮೂರು ಸೆನ್ಸರ್ಗಳಿದೆ. ಇದು ಇದು ಓವರ್ಫ್ಲೋ, ಕೃಷಿ ಹೊಂಡ ಓವರ್ಫ್ಲೋ ಆಗದೆ ಇರೋ ಹಂಗೆ ನೋಡ್ಕೊಳ್ತದೆ. ಓವರ್ಫ್ಲೋ ಆಗ ಆಗತ್ತೆ ಅಂತ ಗೊತ್ತಾದ ತಕ್ಷಣ ಇದರೊಳಗಿರೋ ಮೋಟ್ರನ್ನ ಆನ್ ಮಾಡಿ ತೋಟಕ್ಕೆ ನೀರು ಬಿಡ್ತದೆ. ಆಮೇಲೆ ಇದು ಮಿಡ್ ಲೆವೆಲ್ ಸೆನ್ಸರ್ ಇದೆ. ಇದು ಡೀಪ್ ಲೆವೆಲ್. ಇದು ಇಲ್ಲಿ ತನಕ ನೀರು ಖಾಲಿ ಆಗಲಿಕ್ಕೆ ಬಿಡ್ತದೆ ಅಷ್ಟೇ. ಅದು ಅದಕ್ಕಿಂತ ಫುಲ್ ಡ್ರೈ ಆಗಿ ಹೋಗಲಿಕ್ಕೆ ಬಿಡಲ್ಲ. ಕೃಷಿ ಹೊಂಡ ನಾವು ಯಾವತ್ತೂ ಖಾಲಿ ಮಾಡಿಲ್ಲ, ಯಾಕಂದರೆ ಮೀನುಗಳಿದೆ ಕೆಳಗಡೆ. ನಮ್ಗೆ ಗೊತ್ತಾಗದೆ ನಾವು ಮೋಟ್ರ್ ಆನ್ ಮಾಡಿಬಿಟ್ರೆ ನೀರು ಪೂರಿ ಖಾಲಿ ಆಗಿಬಿಡ್ತದೆ. ಹಾಗಾಗಿ ಈ ಸೆನ್ಸರ್ಗಳು ಪೂರ್ತಿ ಕೃಷಿ ಹೊಂಡ ಖಾಲಿ ಮಾಡಲಿಕ್ಕೂ ಬಿಡಲ್ಲ, ಓವರ್ಫ್ಲೋ ಆಗಲಿಕ್ಕೂ ಬಿಡಲ್ಲ. ಇದು ವಾಟರ್ ಲೆವೆಲ್ ಕಂಟ್ರೋಲರ್ ಅಂತ ಹೇಳಿ ಇದೇ ಮೇನ್ ಸೆನ್ಸರು. ಇದರಿಂದ ಇದೇ ಎಲ್ಲ ಕೆಲಸವನ್ನು ಮಾಡುವಂಥದ್ದು. ಇಲ್ಲಿ ಆಟೋಮೆಟಿಕ್ ಮೋಡ್ ಹಾಕಿಬಿಟ್ರೆ ಎಲ್ಲ ಹೆಚ್ಚು ಕೆಲಸಗಳನ್ನು ಅದೇ ಮಾಡ್ಕೊಳ್ಳುತ್ತೆ. ಮ್ಯಾನ್ಯುವಲ್ ಬೇಕಾದ್ರೂ ಬಳಕೆ ಮಾಡ್ಬೋದು. ನಾವು ಆಟೋಮೆಟಿಕ್ ಮೋಡ್ ಹಾಕಿಬಿಟ್ರೆ ಇಲ್ಲಿ ಬಂದು ನೋಡಬೇಕು ಅನ್ನೋ ಅವಶ್ಯಕತೆಯೇ ಇಲ್ಲ. ಸರಿಯಾಗಿ ನೀರು ನಮ್ಮ ತೋಟಗಾರಿಕಾ ಬೆಳೆಗಳಿಗೆ ಕರೆಕ್ಟಾಗಿ ಹೋಗಿರುತ್ತೆ. ಹಾಗಾಗಿ ಇದು ಉತ್ತಮವಾಗಿ ಕೆಲಸ ಮಾಡ್ತಾಯಿದೆ. ಇದನ್ನೆಲ್ಲ ಅಳವಡಿಕೆ ಅಳವಡಿಕೆ ಮಾಡ್ಕೊಳ್ಳೋದ್ರೊಳಗೆ ನಮಗೆ ಒಂದು ಐವತ್ತು ಸಾವಿರ ಖರ್ಚು ಆಗಿರ್ಬೋದು. ಆದರೆ ನಮಗೆ ಅಷ್ಟೇ ಅದು ಕೆಲಸ ಮಾಡ್ತಾಯಿದೆ. ನಮಗೆ ಟೈಮ್ ಟು ಟೈಮ್ ನೀರು ಬಿಡೋದೇ ದೊಡ್ಡ ಕೆಲಸ ಆಗಿತ್ತು. ಲೇಬರ್ಸ್ ಬೇಕಾಗಿತ್ತು. ನಮಗೆ ಬೇರೆ ಬೇರೆ ಕೆಲಸಗಳಿಂದ ಅದನ್ನು ಬಿಟ್ಟು ಇಲ್ಲಿ ಬಂದು ಆ ಕೆಲಸ ಹಾಳಾಗ್ತಿತ್ತು. ಹಾಗಾಗಿ ಈ ವ್ಯವಸ್ಥೆಯನ್ನು ಅದ್ಭುತವಾಗಿ ಮಾಡಿಕೊಂಡ್ರೆ ನಮಗೆ ಬಹಳ ಅನುಕೂಲಕಾರಿ ಇದು. ಈ solar panel weather base sensor ಥರ ಕೆಲಸ ಮಾಡುತ್ತೆ. ಯಾಕಂದರೆ ಇದಕ್ಕೆ ಇದರ ಸ್ವಭಾವ ಬೆಳಕು ಬಿದ್ದನ್ನು ಸೆರೆ ಹಿಡಿಯುವಂಥ ಕೆಲಸ ಮಾಡ್ತಾ ಇರುತ್ತೆ ಇದು. ಹಾಗಾಗಿ ಇವತ್ತು ಎಷ್ಟು ಬಿಸಿಲು ಬಿತ್ತು, ಎಷ್ಟು ಎವಾಪ್ರೇಟ್ ಎವಾಪ್ರೇಟ್ ಆಯಿತು, ಬಿಸಿಲು ಬಿದ್ದಾಗ ಮಾತ್ರ ನೀರು, ಭೂಮಿಯ ನೀರು ಎವಾಪ್ರೇಟ್ ಆಗುವಂಥದ್ದು. ಇವತ್ತು ಎಷ್ಟು ಬಿಸಿಲು ಬಿತ್ತು ಅನ್ನೋದನ್ನು ಇದು ಕ್ಯಾಲ್ಕುಲೇಟ್ ಮಾಡ್ಕೊಳ್ಳುತ್ತೆ. ಒಳಗಡೆ ಸೆನ್ಸರ್ಗಳು ಕ್ಯಾಲ್ಕುಲೇಟ್ ಮಾಡಿಕೊಂಡು ಅಲ್ಲಿ ಮೋಟ್ರ್ ಆನ್ ಮಾಡಬೇಕಾ ಬೇಡವಾ ಅಂಥೇಳಿ ನಿರ್ಧಾರ ಮಾಡುತ್ತೆ. ಇವತ್ತು ಈ ಗ್ರೌಂಡ್ ಬೇಸ್ಡ್ ಸೆನ್ಸರು ಇನ್ನೂ ನಮಗೆ ನೀರು ಭೂಮಿಯಲ್ಲಿ ತೇವಾಂಶ ಇದೆ ಅಂತ ಹೇಳ್ತಾ ಇದೆ. ಹಾಗಾಗಿ ಮೋಟ್ರನ್ನ ಇನ್ನೂ ಆನ್ ಮಾಡಲಿಕ್ಕೆ ಬಿಡ್ತಾ ಇಲ್ಲ.
ಆಮೇಲೆ ಈ ವೆದರ್ ಸೆನ್ಸರು, ಇವತ್ತು ಕ್ಲೌಡಿ ಇತ್ತು, ವಾತಾವರಣ ಮೋಡ ಕವಿದ ವಾತಾವರಣ ಇತ್ತು, ಈ ಥರ ಏನಾರು ಇದ್ದರೆ ಮೋಟ್ರನ್ನ ಆಫ್ ಮಾಡುವಂಥ ಕೆಲಸನೂ ಕೂಡ ಮಾಡ್ತದೆ. ಗುಡುಗು ಸಿಡ್ಲಿಗೆ ಬಂದು ನಾವಿಲ್ಲಿ ಮೋಟರ್ನ ಆಫ್ ಮಾಡಬೇಕಂತೇಳಿ ಅವಶ್ಯಕತೆ ಇಲ್ಲ. ಸ್ಯಾಂಡ್ ಮೀಡಿಯಾ ಫಿಲ್ಟರ್ ಅಂತ ಹಾಕಿದ್ದಾರೆ. ಆಮೇಲೆ ಇದು ವೆಂಚುರಿ, ಅದು ಡಿಸ್ಕ್ ಫಿಲ್ಟರ್ಸ್. ಈ ಕೃಷಿ ಹೊಂಡದಲ್ಲಿ ನಾವು ಮೀನನ್ನು ಸಾಕಿದ್ದೀವಿ. ಆ ಮೀನಿನ ಗೊಬ್ಬರ ಕೂಡ ಪ್ರತಿ ಸತಿ ನೀರು ಹೋಗಬೇಕಾದ್ರೂ ತೋಟಗಾರಿಕಾ ಬೆಳೆಗಳಿಗೆ ಹೋಗುತ್ತೆ. ಆ ಮೀನಿನ ಗೊಬ್ಬರ ಇಲ್ಲಿ ಫಿಲ್ಟ್ರ್ ಆಗುತ್ತೆ. ಅದರಲ್ಲಿ ಏನೇ ಕಸಗಳನ್ನು ಕಸ ಏನಿದ್ರು ಫಿಲ್ಟ್ರ್ ಆಗುತ್ತೆ. ಯಾಕಂದರೆ ನಮ್ಮ ಅಲ್ಲಿ ಡ್ರಿಪ್ ಇರಿಗೇಷನ್ಗೆ ಫಿಲ್ಟ್ರೇಷನ್ ಭಾಳ ಮುಖ್ಯ. ಹಾಗಾಗಿ ಇಲ್ಲಿ ಫಿಲ್ಟ್ರ್ ಆಗಿ ಉಳಿದಿದ ಕಸ ಏನು ಸ್ವಲ್ಪ ಸಣ್ಣ ಪುಟ್ಟ ಇದ್ದರೂ ಅದಿಲ್ಲಿ ಹೋಗುತ್ತೆ. ಇಲ್ಲಿ ನಾವು ಅಳವಡಿಸಿರೋದು ಹನಿ ನೀರಾವರಿ. ನಮ್ಮ ನಾಲ್ಕು ಎಕರೆ ತೋಟಗಾರಿಕಾ ಬೆಳೆಗಳಿಗೂ ಕೂಡ ಹನಿ ನೀರಾವರಿಯನ್ನು ಅಳವಡಿಸ್ಕೊಂಡಿದ್ದೀವಿ. ಇದರಲ್ಲಿ ಒಂದು ಮೇನ್ ಲೈನ್ ಮತ್ತು ಇದು ಲ್ಯಾಟ್ರಲ್ಸ್ ಅಂತ ಹೇಳಿ ಕರೀತಾರೆ, ಇವನ್ನು ಡ್ರಿಪ್ಪರ್ಸ್ ಅಂತ ಹೇಳಿ ಕರೀತಾರೆ. ಈ ಲ್ಯಾಟ್ರಲ್ಲಿಂದ ಡ್ರಿಪ್ಪರ್ಸ್ಗಳಿಂದ ನೀರು ಹೊರಗೆ ಬಿದ್ದು ಹನಿ ಹನಿಯಾಗಿ ನೀರು ಬೀಳುತ್ತೆ. ಇದರ ಅನುಕೂಲಗಳು ಏನು ಅಂದರೆ, ಕಡಿಮೆ ನೀರಿನಲ್ಲಿ ಹೆಚ್ಚು ಪ್ರದೇಶಕ್ಕೆ ನಾವು ನೀರು ಉಣಿಸ್ಬೋದು. ಅದೇ ಇದರ ಮುಖ್ಯ ಕೆಲಸ. ಹಾಗೂ ಕಡಿಮೆ ನೀರು ಸಾಕು, ಇದಕ್ಕೆ ಪ್ರೆಷರ್ ಬೇಡ. ವಿತೌಟ್ ಪ್ರೆಷರ್ ಪಂಪ್ ಇಲ್ದೇ ಕೂಡ ಟ್ಯಾಂಕಲ್ಲಿ ಸ್ಟೋರ್ ಮಾಡಿ ಅಲ್ಲಿಂದ ಗ್ರಾವಿಟಿ ಬೇಸ್ ಕೂಡ ನಾವು ನೀರನ್ನು ತೋಟಕ್ಕೆ ಉಣಿಸ್ಬೋದು. ಇದು ಡ್ರಿಪ್ ಇರಿಗೇಷನ್ ಇಂಪಾರ್ಟೆನ್ಸಸ್ಸು. ಮತ್ತು ಈ ಈ ಡ್ರಿಪ್ಪು ಅಡಿಕೆ ಗಿಡಕ್ಕೆ ನಾವು ಹದಿನಾಲ್ಕು ಲೀಟ್ರು ನೀರು ಬೀಳೋ ಹಾಗೆ ಅಡಿಕೆ ಗಿಡಗಳಿಗೆ ಮಾಡಿದ್ದೀವಿ. ಇಲ್ಲಿ ಒಂದು ಎಂಟು ಲೀಟ್ರಿನ ಡ್ರಿಪ್ಪರು, ಇನ್ನೊಂದು ಆರು ಲೀಟ್ರಿನ ಡ್ರಿಪ್ಪರು ಮಾಡಿದ್ದೀವಿ. ಒಂದು ಹದಿನಾರು ಲೀಟ್ರು ಆ್ಯಾವ್ರೇಜು, ಹದಿನೈದರಿಂದ ಹದಿನಾರು ಲೀಟ್ರು ನಮ್ಮ ಅಡಿಕೆ ಗಿಡಗಳಿಗೆ ಹೋಗುತ್ತೆ. ಇಲ್ಲಿ ಹದಿನಾಲ್ಕು ಲೀಟ್ರದ ಐದು ಆರು ಡ್ರಿಪ್ಪರ್ಗಳನ್ನು ಹಾಕಿದ್ದೀವಿ ಆ ತೆಂಗಿನ ಮರಗಳಿಗೆ. ಅಲ್ಲಿ ನೂರು ಲೀಟ್ರ್ ಸರಾಸರಿ ತೆಂಗಿನ ಗಿಡಗಳಿಗೆ ನೀರು ಹೋಗುತ್ತೆ. ಆಮೇಲೆ ಒಂದೇ ಸಮಯದಲ್ಲಿ ನಾವು ನಾಲ್ಕು ಎಕರೆಗೂ ನೀರು ಉಣಿಸೋದ್ರಿಂದ ನಮಗೆ ಸಮಯದ ಉಳಿತಾಯ ಆಗ್ತದೆ. ಶಿಫ್ಟ್ ಮಾಡಿ ತಿರ್ಸಿ ರೈತರಿಗೆ ಸಮಯ ಹೋಗೋದೇ ಹೆಚ್ಚಲ್ಲಿ. ನಮಗೆ ಸರಿ ಸಮಯವಾಗಿ ಬಂದು ಶಿಫ್ಟ್ ತಿರ್ಸ್ಲಿಲ್ಲ ಅಂದರೆ ಹೋದಲ್ಲೇ ನೀರು ಹೋಗ್ತಿರ್ತದೆ ವ್ಯರ್ಥವಾಗಿ. ಇಲ್ಲಿ ಸುಮಾರು ನೀರು ವೇಸ್ಟ್ ಆಗ್ತದೆ. ಇದು ಹಾಗಲ್ಲ, ನಾಲ್ಕು ಎಕರೆ ಪ್ರದೇಶಕ್ಕೂ ಎಟ್ ಎ ಟೈಮ್ ನೀರು ಹೋಗುವಂಥ ವ್ಯವಸ್ಥೆ. ಹಾಗೆ ಹಣ್ಣಿನ ಗಿಡಗಳು, ಕಾಫಿ ಗಿಡ, ಇದಕ್ಕೆಲ್ಲ ಎರಡು ಲೀಟ್ರ್ ಸಾಕು.
ಬೇರೆ ಸಿಲ್ವರ್ ಮರಗಳು, ಕಾಳು ಜಾತಿ ಮರಗಳು, ಇದಕ್ಕೆಲ್ಲ ಒಂದು ಲೀಟ್ರು ವಾರಕ್ಕೆ ಹದಿನೈದು ದಿನಕ್ಕೆ ಒಂದೊಂದು ಹತ್ತತ್ತು ಲೀಟ್ರುಗಳು ಸಾಕು. ತೋಟಗಾರಿಕೆ ಬೆಳೆಗಳಿಗೆ ಭಾಳ ಕಡಿಮೆ ನೀರಿಂದ ನಾವು ಈ ಡ್ರಿಪ್ ಇರಿಗೇಷನ್ ಅಳವಡಿಸ್ಕೋಬೋದು. ಆಮೇಲೆ ಈ ಸ್ಪ್ರಿಂಕ್ಲರ್ ಇರಿಗೇಷನ್ನಿಂದ ಕಳೆ ಹೆಚ್ಚಾಗ್ತದೆ. ಈ ಡ್ರಿಪ್ ಇರಿಗೇಷನಿಂದ ಕಳೆ ನಿರ್ವಹಣೆ ನಾವು ವರ್ಷಕ್ಕೆ ಒಂದು ಸತಿ ಮಾಡಿದರೂ ಸಾಕೇ ಸಾಕು. ಯಾಕಂದರೆ ಇಲ್ಲಿ ಹೊರಗಡೆ ಬೇರೆ ಕಡೆ ತೇವ ಇಲ್ಲದೆ ಇರೋದ್ರಿಂದ ಕಳೆಯ ಪ್ರಮಾಣ ಭಾಳ ಕಡಿಮೆ ಆಗ್ತದೆ. ಆಮೇಲೆ ನೀವು ನೋಡ್ಬೋದು, ಅಲ್ಲಿ ಸ ಅಡಿಕೆ ಸೋಗೆಯನ್ನು ನಾವು ಕಟ್ ಮಾಡಿ ಎಲ್ಲ ಮಲ್ಚಿಂಗ್ ಮಾಡಿದ್ದೀವಿ. ಆ ಥರ ಮಲ್ಚಿಂಗ್ ಮಾಡಿರೋದ್ರಿಂದ ಅತಿ ಅದರಲ್ಲೂ ನೀರು ಬೇಗ ತೇವ ಆಗಿ ಹೋಗಲ್ಲ. ಈ ರೀತಿ ಇದನ್ನು ಬ್ಲಾಕೇಜ್ ಆದರೆ ತೆಗೆದು ಕ್ಲೀನ್ ಮಾಡಲಿಕ್ಕೂ ಇದರಲ್ಲಿ ವ್ಯವಸ್ಥೆ ಇಟ್ಟಿದ್ದಾರೆ. ಈ ರೀತಿ ಕ್ಲೀನ್ ಮಾಡಿ ಮತ್ತೆ ನಾವು ಇದಕ್ಕೆ ಹಾಕ್ಬೋದು. ಹಾಗಾಗಿ ಇದು ಕಟ್ಕೊಳ್ಳೋ ಚಾನ್ಸಸ್ಸು ತುಂಬ ಕಡಿಮೆ ಇರುತ್ತೆ. ಆಮೇಲೆ ಇದು ಪ್ರೆಷರ್ ಕಾಂಪೋನೆಂಟ್ ಡ್ರಿಪ್ಪರ್ಸ್ ಅಂತ. ಈ ಡ್ರಿಪ್ಪಲ್ಲಿ ಮೊದಲು ಏನಾಗ್ತಿತ್ತು ಅಂದರೆ, ಹಳೆ ವ್ಯವಸ್ಥೆಯಲ್ಲಿ ತಗ್ಗಿನ ಪ್ರದೇಶಕ್ಕೆ ಜಾಸ್ತಿ ನೀರು ಹೋಗ್ಬಿಡೋದು, ಎತ್ತರದ ಪ್ರದೇಶಕ್ಕೆ ಕಡಿಮೆ ನೀರು ಹೋಗ್ಬಿಡೋದು. ಈಗೆಲ್ಲ ಸಮಸ್ಯೆ ಇರೋದ್ರಿಂದ ಸುಮಾರು ಜನ ಹಿಂದೆ ಕೈ ಬಿಟ್ಟರು ಡ್ರಿಪ್ನ. ಆದರೆ ಇವತ್ತು ಟೆಕ್ನಾಲಜಿ ಭಾಳ ಮುಂದುವರೆದಿದೆ. ಇದು ಪ್ರೆಸೆಂಟ್ ಪ್ರೆಷರ್ ಕಾಂಪೋನೆಂಟ್ ಡ್ರಿಪ್ಪರ್ಗಳು ತಯಾರಾಗಿದೆ. ಈ ಪ್ರೆಷರ್ ಕಾಂಪೋನೆಂಟ್ ಡ್ರಿಪ್ಪರ್ಗಳು ತಗ್ಗಿನ ಪ್ರದೇಶಕ್ಕೆ ಎಷ್ಟು ನೀರು ಕೊಡ್ತದೋ ಎತ್ತರದ ಪ್ರದೇಶಕ್ಕೂ ಅಷ್ಟೇ ನೀರು ಹೋಗುವಂಗೆ ಈ ಪ್ರೆಷರ್ ಕಾಂಪೋನೆಂಟ್ ಡ್ರಿಪ್ಪರ್ಸು ಕೆಲಸ ಮಾಡ್ತದೆ.